ಡಾಕ್ಟರ್, ಮೊದಲನೇದಾಗಿ PCOD ಮತ್ತು ಫೈಬ್ರಾಯ್ಡ್ ಬಗ್ಗೆ ನಾವು ಮಾತನಾಡ್ತಾ ಹೋಗೋದಾದ್ರೆ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರನ್ನ ಕಾಡ್ತಾ ಇದೆ ಈ PCOD ಸಮಸ್ಯೆ ಅನ್ನೋದು. ಸೊ PCOD ಅಂತ ಹೇಳಿದ್ರೆ ಏನು, ಯಾಕೆ ಈ ಸಮಸ್ಯೆ ಉಂಟಾಗತ್ತೆ?
ಸೊ PCOD and fibroid ಅಂತ ಹೇಳಿದಾಗ, ಸೊ ಹಾರ್ಮೋನಲ್ ಚೇಂಜಸ್ಸಿಂದ ಕಾಣಿಸ್ಕೊಳ್ಳುವಂಥದ್ದು. So nowadays we see in lot of young ಏಜಲ್ಲಿ ಅಂತ ಹೇಳ್ಬೋದು. ಸೊ ಯಂಗ್ ಏಜ್ ಗರ್ಲ್ಸಲ್ಲಿ ನೋಡ್ತೀವಿ ಆ್ಯಂಡ್ ಟೀನೇಜ್ ಗರ್ಲ್ಸಲ್ಲಿ ಕ್ವೈಟ್ ಕಾಮನ್ ಆಗಿದೆ PCOD ಸಮಸ್ಯೆ ಅಂತ. ಸೊ ಯೂಶಲಿ ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಕಾಣಿಸ್ಕೊಳ್ಳುವಂಥದ್ದು, ಅಂದರೆ ಒಂದು 25 to 45 age ಗ್ರೂಪಲ್ಲಿ ಕ್ವೈಟ್ ಕಾಮನ್ ಆಗಿ ನೋಡುವಂಥದ್ದು PCOD ಸಮಸ್ಯೆ ಆಗಿರ್ಬೋದು ಅಥವಾ ಫೈಬ್ರಾಯ್ಡ್ ಸಮಸ್ಯೆ ಆಗಿರುವಂಥದ್ದು. So mainly it is due to hormonal imbalance ಅಂತ ಹೇಳ್ಬೋದು. ಸೊ ಯಾವಾಗ ಹಾರ್ಮೋನಲ್ ವ್ಯತ್ಯಾಸ ಆಗುತ್ತೋ, ಸೊ ದೇಹದಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಅವರಲ್ಲಿ PCOD ಸಮಸ್ಯೆ ಕಾಣಿಸ್ಕೊಳ್ಬೋದು. ಸೊ ಅರ್ಲಿ ಆಗಿ ಕೂಡ ಕಾಣಿಸುತ್ತೆ. 13 to 19 group of age girls ಏನಿದ್ದಾರೆ, ಸೊ ಆಗ ತಾನೇ ಮೆಚೂರ್ ಆಗಿರ್ತಾರೆ, ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಕೆಲವ್ರಿಗೆ like within one year cycles better ಇರ್ಬೋದು. ಸೊ ತದನಂತರ ಅವ್ರಿಗೆ ಇರ್ರೆಗ್ಯುಲರ್ ಸೈಕಲ್ ಶುರು ಆಗುತ್ತೆ. ಸೊ ಒನ್ಸ್ ಇನ್ 3 ಮಂತ್ಸ್ ಮುಟ್ಟಾಗುವಂಥದ್ದು ಅಥವಾ 6 ಮಂತ್ಸ್ ಒಂದ್ಸರಿ ಮುಟ್ಟಾಗುವಂಥದ್ದು. ಸೊ ಕೆಲವ್ರಿಗೆ ಸೈಕಲ್ಸ್ ಆಗೋದೇ ಇಲ್ಲ. ಸೊ ಆ್ಯಸ್ ಲೈಕ್ ಅವ್ರು ಮಾತ್ರೆ ತೊಗೊಂಡ್ರೆ ಅಥವಾ ಹಾರ್ಮೋನಲ್ ಪಿಲ್ಸ್ ತೊಗೊಂಡಾಗ ಅವ್ರಿಗೆ ಸೈಕಲ್ಸ್ ಆ ಮಂತ್ ಬರುತ್ತೆ. So again they have to depend on hormonal pills for the next cycle ಅಂತ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಅವರು ಹಾರ್ಮೋನಲ್ ಪಿಲ್ಸ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಆಗ ಅವರ ಸೈಕಲ್ಸ್ ಆಗ್ತಾ ಇರುತ್ತೆ. ಆ್ಯಂಡ್ PCOD ಸಮಸ್ಯೆ ಅಂತ ಹೇಳಿದಾಗ ಗರ್ಭಾಶಯದಲ್ಲಿ ನೀರಿನ ಗುಳ್ಳೆ ಅಂತ ಹೇಳ್ಬೋದು. ಸೊ ಇಮ್ಮೆಚೂರ್ ಓವೇರಿಯನ್ ಫಾಲಿಕಲ್ಸ್, ಈಗ ನಾರ್ಮಲ್ ಆಗಿ ಮೆನ್ಸ್ಟ್ರುವಲ್ ಸೈಕಲ್ ಆಗಬೇಕು ಅಥವಾ ಅವರು ಕನ್ಸೀವ್ ಆಗಬೇಕು ಅಂತ ಹೇಳಿದಾಗ, so egg size 18 to 24 mm ಇರಬೇಕು ಅಂತ ಹೇಳ್ತೀವಿ. ಸೊ ಯಾವಾಗ ಇದು ಸೈಜ್ ಕಮ್ಮಿ ಇರುತ್ತೋ, ಲೈಕ್ ಗ್ರೋ ಆಗ್ತಿರೋದಿಲ್ಲ, ಸೊ ಆಗ ಇಮ್ಮೆಚೂರ್ ಓವೇರಿಯನ್ ಫಾಲಿಕಲ್ಸ್ನ ನೋಡ್ತೀವಿ. ಸೊ ಇದನ್ನು ನೀರ್ಗುಳ್ಳೆ ಅಂತ ಹೇಳ್ಬೋದು. ಇದು ಗರ್ಭಕೋಶದ ಎರಡೂ ಭಾಗದಲ್ಲಿ ಕಾಣಿಸ್ಬೋದು ಅಥವಾ ಒಂದೇ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥದ್ದಿರ್ಬೋದು. ಆ್ಯಂಡ್ ಕೆಲವ್ರಿಗೆ ಬರೀ ಇರ್ರೆಗ್ಯುಲರ್ ಸೈಕಲ್ಸ್ ಅಷ್ಟೇ ಕಾಣಿಸ್ತಾ ಇರುತ್ತೆ. ಇನ್ನು ಕೆಲವ್ರಿಗೆ ಹಲವಾರು ಬಾಡಿನಲ್ಲಿ ಚೇಂಜಸ್ ಆಗ್ಬೋದು due to FSH and LH, ಅಂದರೆ follicle stimulating hormone and luteinizing hormone ಅಂತ ಹೇಳ್ತೀವಿ. ಸೊ ಇದು 1:1 ಇರಬೇಕಾಗತ್ತೆ. ಸೊ ಯಾವಾಗ ಇದರಲ್ಲಿ ವ್ಯತ್ಯಾಸ ಆಗುತ್ತೋ, so it can lead to PCOS, ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.